ಕಳೆದ ಹನ್ನೊಂದು ವರ್ಷಗಳಲ್ಲಿ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಇವುಗಳ ಬೆಲೆಗಳನ್ನು ಏರಿಸುತ್ತಲೇ ಬಂದಿದ್ದಾರೆ ಮಾನ್ಯ ಸುರ್ಜೀವಾಲಾ ಅವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಅವತ್ತು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಎಷ್ಟಿತ್ತು ಇವತ್ತು ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಮತ್ತೆ ಎರಡು ರೂಪಾಯಿ ಪೆಟ್ರೋಲ್ ಮೇಲೆ ಏರ್ಸಿದ್ರೆ ಏರ್ಸಿದ್ರೆ ಡೀಸೆಲ್ ಮೇಲೆ ಎರಡು ರೂಪಾಯಿ ಟ್ಯಾಕ್ಸ್ ಅನ್ನ ಏರ್ಸಿದ್ರೆ ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಮೇಲೆ ಪ್ರತಿ ಸಿಲಿಂಡರ್ ಮೇಲೆ ಏರಿಕೆ ಮಾಡಿದ್ರೆ ಎಷ್ಟು ದುಡ್ಡನ್ನ ಸಾರ್ವಜನಿಕರ ಜೇಬಿನಿಂದ ಕಿತ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ನಾನು ಅದನ್ನ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಈ ನಾಚಿಗೆಯಲ್ಲಿರ್ತಕ್ಕಂಥ ಲಜ್ಜೆಟ್ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಅವರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ ಮಾನ ಮರ್ಯಾದೆ ಇದ್ದಿದ್ರೆ ಅವರು ಪ್ರತಿಭಟನೆಯನ್ನು ಮಾಡ್ತಾ ಇರಲಿಲ್ಲ ನಾಚಿಕೊಂಡು ಮನೇಲಿ ಕೂತಿರ್ಬೇಕಾಗಿತ್ತು ಇವರು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆಯನ್ನು ಏರಿಸುವುದರಿಂದ ಕೇಂದ್ರದವರು ನಮ್ಮ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಎಲ್ಲ ಅಗತ್ಯ ವಸ್ತುಗಳು ಔಷಧ ಇರ್ಬೋದು ಗೊಬ್ಬರ ಇರ್ಬೋದು ಸಿಮೆಂಟ್ ಇರ್ಬೋದು ಕಬ್ಬಣ ಇರ್ಬೋದು ಅಕ್ಕಿ ಇರ್ಬೋದು ராகிர் கோதி இரவு சின்ன இரவு பெள்ளி இரவு எல்லா பதார்த்து கூட ககனவன் முட்டினாவே இதற்கு யார் இதன நரேந்திர மோடி இதன நரேந்திர மோடி சர் ಮತ್ತು ನರೇಂದ್ರ ಮೋದಿಯವರು ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇವರು ನರೇಂದ್ರ ಮೋದಿ ಅವರು ಏನು ಹೇಳಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರೋದ್ಕಿಂತ ಮುಚ್ಚೆ ಏನಂತ ಹೇಳಿದ್ರು ಅಚ್ಚೇ ದಿನ ಹೇಗ ಅಚ್ಚೇ ದಿನ ಹೇಗ ಬಂತ ಒಳ್ಳೆ ದಿನ ಬಂತ ಒಳ್ಳೆಯ ದಿನ ಬಂತ ನಿಮಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಇನ್ನೊಂದು ಸಾರಿ ಹೇಳ್ತೀನಿ ಅವತ್ತು ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಚಿನ್ನದ ಬೆಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಇವತ್ತು ಎಷ್ಟಾಗಿದೆ ತೊಂಬತ್ತೈದು ಸಾವಿರ ರೂಪಾಯಿ ಆಗಿದೆ ಹತ್ತು ಗ್ರಾಮ್ ಚಿನ್ನಕ್ಕೆ ಬೆಳ್ಳಿ ಒಂದು ಕೆ ಜಿ ಬೆಳ್ಳಿಗೆ ನಲವತ್ಮೂರು ಸಾವಿರದ ಎಪ್ಪತ್ತು ರೂಪಾಯಿ ಇತ್ತು ಇವತ್ತು ತೊಂಬತ್ನಾಲ್ಕು ಸಾವಿರ ರೂಪಾಯಿ ಆಗಿದೆ ಡಾಲರ್ ಬೆಲೆ ಡಾಲರ್ ಬೆಲೆ ಅವತ್ತು ಐವತ್ತೊಂಬತ್ತು ರೂಪಾಯಿ ಇತ್ತು ಒಂದು ಡಾಲರ್ ಬೆಲೆ ಅವತ್ತು ಐವತ್ತೊಂಬತ್ತು ರೂಪಾಯಿ ಇವತ್ತೆಷ್ಟು ಎಂಬತ್ತ ಏಳು ರೂಪಾಯಿ ಏಳು ರೂಪಾಯಿ ಇದನ್ನ ನರೇಂದ್ರ ಮೋದಿ ಅವರೇ ಒಂದು ರೂಪಾಯಿಗೆ ಒಂದು ಡಾಲರ್ ಒಂದು ಡಾಲರ್ಗೆ ಒಂದು ರೂಪಾಯಿ ಮಾಡ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂದಂತ ನೀವು ಇವತ್ತು ಐವತ್ತೊಂಬತ್ತು ರೂಪಾಯಿ ಇದ್ದದ್ದು ಒಂದು ಡಾಲರ್ಗೆ ಎಂಬತ್ತೇಳು ರೂಪಾಯಿ ಆಗಿದೆ ಯಾರ ಕಾರಣ ಮಿಸ್ಟರ್ ನರೇಂದ್ರ ಕಾರಣಿಬಲ್ ಫಾರ್ ದಿಸ್ ಯಾರ ಜವಾಬ್ದಾರು ಇದಕ್ಕೆ ಐವತ್ತೊಂಬತ್ತರಿಂದ ಎಂಬತ್ತೇಳು ರೂಪಾಯಿ ಸುಮಾರು ಮೂವತ್ತೆಂಟು ರೂಪಾಯಿ ಜಾಸ್ತಿ ಆಯಿತು ಇದು ಬಡವರನ್ನ ರಕ್ತ ಕೆಲಸ ಅಲ್ವಾ ರಕ್ತ ಈರ್ತಕ್ಕಂಥ ಕೆಲಸ ಅಲ್ವಾ ನರೇಂದ್ರ ಮೋದಿಜಿ ಅಷ್ಟೇನೆ ಸಿಮೆಂಟ್ ಬೆಲೆ ಐವತ್ತು ಕೆ ಜಿ ಬ್ಯಾಗ್ ಎಷ್ಟು ರೂಪಾಯಿ ಇತ್ತಪ್ಪ ಅಂತಂದ್ರೆ ಇನ್ನೂರ ಅರವತ್ತೆಂಟು ರೂಪಾಯಿ ಇತ್ತು ಈಗ ಎಷ್ಟಾಗಿದೆ ನೂರ ಹತ್ತು ರೂಪಾಯಿ ಕಡಿಮೆ ಆಯ್ತ ಜಾಸ್ತಿ ಆಯ್ತು ಸಿಮೆಂಟ್ ಬೆಲೆ ಕಡಿಮೆ ಆಯ್ತಾ ಜಾಸ್ತಿ ಆಯ್ತು ಕಬ್ಬಿಣದ ಬೆಲೆ ಒಂದು ಟನ್ ಹತ್ತೊಂಬತ್ತು ಸಾವಿರ ರೂಪಾಯಿ ಆಯ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಎಪ್ಪತ್ತ ಮೂರು ಸಾವಿರ ರೂಪಾಯಿ ಎಪ್ಪತ್ತ ಮೂರು ಸಾವಿರ ರೂಪಾಯಿ ಜಾಸ್ತಿ ಆಯ್ತಾ ಕಡಿಮೆ ಆಯ್ತು ಜಾಸ್ತಿ ಆಯ್ತಾ ಕಡಿಮೆ ಆಯ್ತು ಪಿ ವಿ ಸಿ ಪೈಪ್ ಅರವತ್ತು ರೂಪಾಯಿ ಇದ್ದದ್ದು ನೂರ ಐವತ್ತು ರೂಪಾಯಿ ಆಯ್ತು ಡಿ ಅಮೋನಿಯಂ ಪಾಸ್ಪೇಟ್ ಗೊಬ್ಬರ ಐವತ್ತು ಕೆ ಜಿ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಯ್ತು ಯಾರ ಮೇಲೆ ಹೊರೆ ಇದು ರೈತರ ಮೇಲೆ ಹೊರೆ ಯಾರು ಏರಿಸ್ತವ್ರು ಇದನ್ನ ರೈತರ ಮೇಲೆ ಹೊರೆ ಮಾಡಿದವ್ರು ಯಾರು ಮಾನ್ಯ ನರೇಂದ್ರ ಮೋದಿ ವಿಜಯೇಂದ್ರ ಅಶೋಕ ಚಲವಾದಿ ನಾರಾಯಣ ಸ್ವಾಮಿ ಅರ್ಥ ಮಾಡ್ಕಳ್ರಿ ಇದನ್ನ ನೀವು ಅರ್ಥ ಇದನ್ನ ನೀವು ನಿಮ್ಗೆ ಅರ್ಥ ಆಗದೆ ಹೋದ್ರೆ ಈ ಪುಸ್ತಕ ಕೊಟ್ಟು ಕಳಿಸ್ತೀರಿ ನೀವು ಓಲಿ ಇದು ಓದ್ಕಳ್ರಿ ನೀವು ಓದ್ಕೊಳ್ಳಿಕ್ಕೂ ಕೂಡ ನೀವು ಹೀಗೆ ನರೇಂದ್ರ ಮೋದಿ ಅವರ ತಪ್ಪು ಆಡಳಿತವನ್ನು ಮರೆಮಾಚಲಿಕ್ಕೆ ಮುಚ್ಚಾಕ್ಲಿಕ್ಕೆ ನೀವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ ಆಕ್ರೋಶ ಜನರ ಆಕ್ರೋಶ ಇವತ್ತು ಬಂದಿಲ್ಲಿ ನೋಡಿ ಇಲ್ಲಿ ನಿಮ್ಮ ಆಕ್ರೋಶ ಹೆಂಗಿದೆ ಅಂತಕ್ಕಂಥದನ್ನ ಅವರು ಅರ್ಥ ಮಾಡ್ಕೋಬೇಕಾಗ್ತದೆ ನಿಮ್ಗೆ ಆಕ್ರೋಶ ಇದೆಯೇ ಇಲ್ವಾ ಸಕ್ಕರೆ ಒಂದು ಕೆ ಜಿ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಇತ್ತು ಇವತ್ತು ಅರವತ್ತು ರೂಪಾಯಿ ಆಗಿದೆ ರಾಗಿ ಅಕ್ಕಿ ಒಂದು ಕೆ ಜಿ ಅಕ್ಕಿ ಮೂವತ್ತು ರೂಪಾಯಿ ಐತೆ ಅದು ಅರವತ್ತಾರು ರೂಪಾಯಿ ಆಗಿದೆ ರಾಗಿ ಒಂದು ಕೆ ಜಿ ಇದ್ಗೆ ಮೂವತ್ ಇಪ್ಪತ್ತು ರೂಪಾಯಿ ಇದ್ದದ್ದು ಇಪ್ಪತ್ತು ಅರವತ್ತೈದು ರೂಪಾಯಿ ಆಗಿದೆ ಉಪ್ಪು ಒಂದು ಕೆ ಜಿ ಉಪ್ಪು ಏಳು ರೂಪಾಯಿ ಇದ್ದದ್ದು ಇಪ್ಪತ್ತೆರಡು ರೂಪಾಯಿ ಆಗಿದೆ ಟೀ ಇನ್ನೂರೈವತ್ತು ಗ್ರಾಮ್ಸ್ ತೊಂಬತ್ತೈದು ಇದ್ದದ್ದು ನೂರ ಮೂವತ್ತೈದು ರೂಪಾಯಿ ಆಗಿದೆ ಯಾಕೆ ನರೇಂದ್ರ ಮೋದಿ ಪ್ಲೀಸ್ ಎಕ್ಸ್ಪ್ಲೈಡ್ ಟು ದಿ ಪೀಪಲ್ ಆಫ್ ದಿಸ್ ಕಂಟ್ರಿ ಎಕ್ಸ್ಪ್ಲೈನ್ ಮಾಡಬೇಕಲ್ಲ ಸುಮ್ ಸುಮ್ಮನೆ ಬೂಟಾಟಿಕೆ ಮಾಡ್ತೀರಾ ಅಚ್ಚೇ ದಿನ ಕಹ ಗಯ ಎಲ್ರಿ ಹೋಯ್ತು ಅಚ್ಚೇ ದಿನ ಎಲ್ಲಪ್ಪ ಅಚ್ಚೇ ದಿನ ಹೆಂಗೆ ಇದು ಅರ್ಥ ಇವ್ರಿಗೆ ಇದೆಲ್ಲ ಅರ್ಥ ಆಗಲ್ವ